ಹಾಲಿ ಶಾಸಕರ ಆಟ ಕ್ಷೇತ್ರದಲ್ಲಿ ನಡೆಯಲ್ಲ, ಮಾಜಿ ಶಾಸಕ ಸುಧಾಕರ್ ಆರೋಪ. ಚಿಂತಾಮಣಿ ಚುನಾವಣಾ ಸಂದರ್ಭದಲ್ಲಿ ನನ್ನ ವಿರುದ್ಧ ಇಲ್ಲ ಸಲ್ಲದ ಆಪಾದನೆಗಳು ಮಾಡಿ ಎರಡು ಬಾರಿ ಗೆದ್ದಿರುವ ಹಾಲಿ ಶಾಸಕರ ಡ್ರಾಮಾ ಈ ಬಾರಿ ಚುನಾವಣೆಯಲ್ಲಿ ನಡೆಯಲೆಂದು ಮಾಜಿ ಶಾಸಕರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹಾಲಿ ಶಾಸಕ ಕೃಷ್ಣಾರೆಡ್ಡಿ ಅವರ ವಿರುದ್ಧ ಬ್ಯಾಟಿಂಗ್ ಮಾಡಿದ ಘಟನೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ನಡೆದಿದೆ. ಇಂದು ಕೈವಾರ ಗ್ರಾಮದ ಸಾಮ್ರಾಟ್ ಮಹೇಶ್ ಅವರ ಮನೆಗೆ ಸೌಹಾರ್ದ ಭೇಟಿ ನೀಡಿದ ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ರಾಜ್ಯದಲ್ಲಿ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿದೆ. ರಾಜ್ಯದಲ್ಲಿ ಕುಮಾರಸ್ವಾಮಿ ನಡೆಸುತ್ತಿರುವ ಪಂಚರತ್ನ ಯಾತ್ರೆ ಪಂಚರಾಗಿ ನಿಲ್ತದೆಂದು ಕುಮಾರಸ್ವಾಮಿ ವಿರುದ್ಧ ದೂರಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೈವಾರ ಡಾಬಾ ನಾಗರಾಜ್, ಸೈಯದ್ ಮಾಲಿಕ್ ಪಾಷಾ, ಕರಿಯಪ್ಪಲ್ಲಿ ಮಾಲಿಕ್, ಇತಿಹಾ ಇಂತಿಯಾಜ್ ಪಾಷಾ, ಸಮೀವುಲ್ಲಾ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಚಂದ್ರಶೇಖರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಅಂಬರೀಶ್, ಸಂತೆಕಲಹಳ್ಳಿ ಮಹೇಶ್, ಚಿನ್ನಪ್ಪ, ಎಚ್ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಎ I C ಸಿಯಲ್ಲಿ ನಮ್ಮನ್ನ ರಾಹುಲ್ ಗಾಂಧಿ ಅವರು ಕರೆದು ನಮ್ಮನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದು. ಅದರಿಂದ ನಾನು ಮತ್ತೊಮ್ಮೆ ಭರವಸೆ ಕೊಡ್ತೀನಿ, ಆ ರೀತಿ ಯಾವುದೇ ರೀತಿ ಭೇದ ಭಾವ ನಮ್ಮಲ್ಲಿ ಇಲ್ಲ, ನಾವು ಮಾಡೋದು ಇಲ್ಲ. ನಾವೆಲ್ಲರೂ ಅಣ್ಣ ತಮ್ಮಂದ್ರಾಗೆ ಒಂದು ಕುಟುಂಬದ ಒಂದು ಸದಸ್ಯರಾಗಿ ನಾವೆಲ್ಲರೂ ಒಟ್ಟಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ, ಒಟ್ಟಿಗೆ ಮುಂದೆ ಸಾಗೋಣ. ಮುಂದೆ ನಮ್ಮ ದೀನ ದಲಿತರು, ಬಡವರು, ಅಲ್ಪಸಂಖ್ಯಾತರು ಎಲ್ಲ ನಮ್ಮ ಈ ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕಷ್ಟದಲ್ಲಿರ್ತಕ್ಕಂಥವ್ರು ಎಲ್ರಿಗೂ ನಮ್ಮಿಂದ ಒಳ್ಳೇದಾಗ್ತದೆ ಅಂತಕ್ಕಂಥ ನಂಬಿಕೆಯಿಂದ ಮತ್ತೊಮ್ಮೆ ತಾವೆಲ್ಲರೂ ಇಲ್ಲಿ ಬಂದು ನಮ್ಮ ಮಾತುಗಳನ್ನು ಕೇಳಿದಾರ. ಎಲ್ಲರಿಗೂ ಕಾರ್ಯಕ್ರಮದಲ್ಲಿ ಅಧಿಕೃತವಾಗಿ ಎಲ್ಲ ನಮ್ಮ ಸ್ನೇಹಿತರನ್ನ ಇನ್ನ ಎಲ್ಲ, ಯಾಕಂದ್ರೆ ಎಲ್ರಿಗೂ ನಾವಿವತ್ತು ಬರೀ ಸಾಮ್ರಾಟ್ ಅವರೊಬ್ಬರಿಗೆ ಕಾಂಗ್ರೆಸ್ ಪಕ್ಷದ ಇದಾಕಿದ್ವಿ. ಈಗ ಬಹಳಷ್ಟು ಜನ ಅವ್ರ ಸ್ನೇಹಿತರಿದ್ದಾರೆ, ನಮ್ಮ ನಾರಾಯಣ ಸೋಮಣ್ಣ ಅವರು, ಮಹೇಶ್ ಅವರು ಸ್ನೇಹಿತರು, ಶಫೀಕ್ ಅವರು ಅಷ್ಟೇ. ಶಫೀಕ್ ಅವ್ರಿಗೆ ಅದೇನೋ ಮತ್ತೆ ಅವ್ರನ್ನೇನೋ ಮಾತಾಡಕ್ ಹೋದ್ರು ಅಂತ ಎಲ್ಲರೂ ಗಾಬರಿ ಆಗ್ಬಿಟ್ಟಿದ್ರು. ಅವರು ಇಷ್ಟು ದಿವಸ ಟಿವಿ ಮುಂದೆ ಏನೋ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅಲ್ಲಿ ಇಲ್ಲಿ ಮಾಧ್ಯಮದವ್ರ ಮುಂದೆ ಹೇಳ್ತಾ ಇದ್ರು. ಅವ್ರಿಗೆ ನೇರವಾಗಿ ಹೇಳುವಂತ ಅವಕಾಶ ಸಿಕ್ತು, ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವ್ರ ಮನಸ್ಸಲ್ಲಿರುವಂತದನ್ನ ಹೇಳೋದಕ್ಕೆ ಅವರು ಹೇಳಿದ್ರು. ನನ್ ಗಮನಕ್ಕೂ ತಂದಿದ್ರು ಈ ತರ ಬರ್ತಾರೆ ಅಂತ. ನಾನು ಎಲ್ಲೋ ಒಂದ್ ಕಡೆ ಅನ್ಕೊಂಡೆ, ಎಲ್ಲಾದ್ರೂ ಕಿವಿಯಲ್ಲಿ ಮತ್ತೆ ಏನೋ ಹೂವ ಇಟ್ಬಿಟ್ಟಾರೇನೋ ಅಂತ. ನಾನು ಹೇಳ್ದೆ, ಏಮನ್ನ బలవంతంగా పూలారం వేస్తే ఏం చేస్తావప్ప ಅಂತ. ಆ?
ಆ అట్లేమన్నా చేస్తే ఇసు ఇసు పారేస్తాను సార్ కులాను ಅಂತ ಹೇಳಿದ್ದ. ನನಗೆ ಹೇಳಿದ್ದ, ಇసుರು ಪಾರೇస్తాను అవంతా అయ్యలేదు సార్, నేను మాట్లాడಲ್ಲ, వాళ్ళ కొన్ని విచారాలు అడగಲ್ಲ ಅಂತೇಳಿ ಹೇಳಿದ್ದಾರೆ. ಅದೇ ರೀತಿ ಅವರು ಮಾತು ಮೇಲೆ ಇದ್ದಾರೆ, ನಡ್ಕೊಂಡಿದ್ದಾರೆ. ಅದಕ್ಕೆ ಇವರೆಲ್ಲರನ್ನೂ ನಾವು ಪಕ್ಷಕ್ಕೆ ಬರ್ಮಾಡ್ಕೊಳ್ತಕ್ಕಂಥ ವೇದಿಕೆ ಅವತ್ತಿದೆ. ಆ ವೇದಿಕೆ ಕಾರ್ಯಕ್ರಮ ನಾನು ಮತ್ತೆ ಘೋಷಣೆ ಆದ್ಮೇಲೆ ಹೇಳ್ತೀನಿ. ಇದುವರೆಗೂ ಏನು ನಾವು ಮಾಡಿರೋ ಕಾರ್ಯಕ್ರಮಗಳಿಗೆ ಮೀರಿಸುವಂತ ರೀತಿಯಲ್ಲಿ ನಮ್ಮ ಬಲ ಏನಿದೆ ಅವತ್ತು ನಾವು ತೋರಿಸ್ಬೇಕು. ಅದಾದ್ಮೇಲೆ ನಾವು.
ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ಆದರದ ಸ್ವಾಗತ. ನಾವು ಹತ್ತು ವರ್ಷದಿಂದ ಜೆ ಡಿ ಎಸ್ ಪಾರ್ಟಿಯಲ್ಲಿ ನಾನು ಮಹೇಶ್ ಎಲ್ಲ ದುಡಿದ್ವಿ. ಅವರು ನಮಗೆ ಒಳ್ಳೆ ಗೌರವವನ್ನು ಕೊಟ್ಟು ಇವತ್ತು ಸುಧಾಕರನ್ ಪಾರ್ಟಿಗೆ ಅವರೇ ಕಳಿಸ್ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ಗೌರವ ಇಲ್ಲಿ ನಾವು ಕ ಗಳಿಸ್ಕೊಂಡು ಇವ್ರ ಹತ್ರ ನಡ್ಕೊಂಡು ಹೋಗ್ಲಿ. ಅದೇ ಹೇಗೆ ಇರಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಧಾಕರನ್ನ ಗೆಲ್ಸೋದಕ್ಕೆ ನಮ್ಮ ಪ್ರಯತ್ನ, ನಮ್ಮ ನೂರಕ್ಕೆ ನೂರು ಪ್ರಯತ್ನ ಇರುತ್ತೆ.
ಇದು ಬರೀ ಟೇಲರ್ ಅಷ್ಟೇ, ಇನ್ ಮುಂದೆ ಸುನಾಮಿ ಇದೆ. ಇನ್ನು ಬಹಳಷ್ಟು ಜನ ಸೇರೋರು ಬಹಳಷ್ಟು ಜನ ಇದ್ದಾರೆ. ಆದ್ರೆ ಇವರ ಮುಖಂಡತ್ವದಲ್ಲಿ ಈಗ ಇದು ಬರೀ ಸೇರ್ಪಡೆ ಕಾರ್ಯಕ್ರಮ ಅಲ್ಲ, ಬರೀ ಮನೆಗೆ ಉಪಚಾರಕ್ಕಾಗಿ ಬನ್ನಿ ಅಂತ ನಮ್ಮ ನಾಯಕರನ್ನ ಕರೆದಿದ್ರು ಅವರು. ಸಂತೆಕಲ್ಲಲ್ಲಿ ಮಹೇಶ್ ಆಗಿರ್ಬೋದು, ಸಾಮ್ರಾಟ್ ಅವರಾಗಿರ್ಬೋದು, ಇವತ್ತು ಉಪಚಾರಕ್ಕಾಗಿ ಬಂದಿದ್ವಿ ನಾವು ಅವ್ರ ಮನೆಗೆ. ಇದನ್ನೇ ತಾವು ಮಾಧ್ಯಮದವರು ಅನ್ಯತಾ ತಪ್ಪಾಗಿ ಭಾವಿಸ್ಬೇಡಿ, ಇದು ಸೇರ್ಪಡೆ ಕಾರ್ಯಕ್ರಮ ಅಲ್ಲ, ಇದು ಬರೀ ಉಪಹಾರ, ಭೋಜನ ಮುಂದೆ ಇದೆ. ಮುಂದೆ ಡಿ ಕೆ ಶಿವಕುಮಾರ್ ಅವರ ಪ್ರೋಗ್ರಾಮ್ ಇದೆ, ಸಾಹೇಬ್ರ ಪ್ರೋಗ್ರಾಮ್ ಇದೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ. ಆ ಪ್ರೋಗ್ರಾಮ್ ಅಲ್ಲಿ ಅವರಿಗೆ ಅದ್ದೂರಿಯಾಗಿ ನಾವು ಊಟವನ್ನ ಉಣಬಡಿಸೋಣ. ಮುಂದೆ ಅವರನ್ನ ಸೇರ್ಪಡೆ ಕಾರ್ಯಕ್ರಮ ಏನಿದೆ ಅದನ್ನ ಅದ್ದೂರಿಯಾಗಿ ಮಾಡ್ಕೊಳ್ಳೋಣ. ಈಗ ಅಧಿಕೃತವಾಗಿ ನಾವೀಗ ಅವ್ರನ್ನ ಕರ್ಕೊಂಡು ಪಕ್ಷದ ಸಂಘಟನೆಯಲ್ಲಿ ಸೇರಿಸ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ಈಗಾಗಲೇ ಅವರು ಸಂಘಟನೆಯಲ್ಲಿ ಮುಂದುವರೆದಿದ್ದಾರೆ. ಈಗಾಗಲೇ ಮಹೇಶ್ ಅವರು ಇರ್ಬೋದು, ನಮ್ಮ ಹಿರಿಯರಾದಂತಹ ಎಚ್ ನಾರಾಯಣ ಸೋಮಣ್ಣ ಅವರು ಈಗಾಗಲೇ ನಮ್ಮ ಹೋಬಳಿನಲ್ಲಿ ಈಗಾಗಲೇ ಎಲ್ಲ ಹಳ್ಳಿಗಳಲ್ಲೂ ಒಂದು ಟ್ರಿಪ್ ಓಡಾಡಿದ್ದಾರೆ. ಅಂದ್ರೆ ಪಕ್ಷದ ಸಂಘಟನೆಯಲ್ಲಿ ಈಗಾಗಲೇ ಅವ್ರನ್ನವರು ತನ್ನನ್ನು ತಾನು ತೊಡಸ್ಕೊಂಡಿದ್ದಾರೆ. ಅವರೆಲ್ಲ ಯಾಕೆ ನಮ್ಮ ಹತ್ರ ಬರ್ತಿದ್ದಾರೆ ಅನ್ನೋದನ್ನ ತಾವು ನಾವು ಬೇರೆ ಪಕ್ಷದಲ್ಲಿ ಇರ್ತಕ್ಕಂತ ಇನ್ನೂ ಇರ್ತಕ್ಕಂಥ ಕಾರ್ಯಕರ್ತರಿಗೂ ತಾವು ಮನವರಿಕೆ ಮಾಡ್ಬೇಕು. ತಾವು ಹೇಳಿ ಅವ್ರನ್ನ ಬದಲಾವಣೆಯನ್ನ ಬಯಸಿ ಈಗ ಬಂದಿರ್ತಕ್ಕಂಥ ನಮ್ಮ ಮುಂದೆಗಡೆ ಇರ್ತಕ್ಕಂಥದ್ದು ಬಹಳ ಸವಾಲಿನ ದಿನಗಳು, ಬಹಳ ಅಗ್ನಿ ಪರೀಕ್ಷೆ ಎದುರಿಸ್ತಾ ಇದೀವಿ ನಾವು. ಈಗಾಗಲೇ ನಿಜವಾದ ನಾಯಕನಿಲ್ಲ ನಮಗೆ. ಹತ್ತು ವರ್ಷದಿಂದ ನಾವೆಲ್ಲ ಅನಾಥರಾಗಿದ್ದೀವಿ.
देख देखो
ಇವತ್ತು ಕೈವಾರ ಕೈವಾರ ಹಿಂದೆ ಇದ್ದಂತ ಪರಿಸ್ಥಿತಿ ಇವತ್ತಿಲ್ಲಿ ಮಸ್ತೆನಹಳ್ಳಿನಲ್ಲಿ ನಮ್ಗೆ ವೇಮಗಲ್ ರೀತಿ ಏನಾದ್ರೂ ಕೈಗಾರಿಕೆಗಳಾಗಿದ್ದಿದ್ರೆ ನಾವು ವೇಮಗಲ್ಗಿಂತ ಮುಂದೆ ಇರ್ತಿದ್ವಿ ಕೈವಾರ.
इमरान की आंखें इधर आ जाओ, उधर ही। हाँ, अदगा अदगा अदगा।
ನಾವು ಅದು ಆಗದೆ ಇರೋದಕ್ಕೆ ಕಾರಣಕರ್ತರು ಯಾವ ಮಹಾಪುರುಷರು ಅಂತೇಳಿ ತಾವು ಆಲೋಚನೆ ಮಾಡ್ಬೇಕು. ನಮ್ಮಲ್ಲಿ ಯುವಕರು ಇವತ್ತು ಬಹಳಷ್ಟು ಜನ ಇದ್ದೀರಿ. ಯುವಕರೇ ಇವತ್ತು ನಮ್ಮ ನಾಯಕರನ್ನ ನಾಯಕತ್ವ ಮೆಚ್ಚಿ ಇವತ್ತು ನಮ್ಮಲ್ಲಿ ಬರ್ತಾ ಇರೋದು. ಯಾತಕ್ಕಾಗಿ ಬರ್ತಾ ಇದ್ದೀರಿ? ತಾವು ನಿರುದ್ಯೋಗ ಸಮಸ್ಯೆ ಇವತ್ತು ನಮ್ಮಲ್ಲಿ ಬಹಳ ತಾಂಡವಾಡ್ತಾ ಇದೆ. ನಮ್ಮಲ್ಲಿ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಯುವಕನು ಕೂಡ ಅವನು ನಮ್ಮ ಮನೆ ಮಗ ಅವ್ರು ಬೇರೆ ಕಡೆ ಹೋಗಿ ಕೈ ಚಾಚಿ ಸಾವಿರಕ್ಕೆ ಐನೂರು ರೂಪಾಯಿಗೆ ಒಂದ್ ದಿವಸ ಹಬ್ಬ ಮಾಡಬಾರ್ದು. ಅವ್ರ ಕೈ ಕೆಲಸ ಕೊಟ್ರೆ ಅವರು ಪ್ರತಿ ದಿವಸ ತಮ್ಮ ಮನೆಯಲ್ಲಿ ತಾನು ಹಬ್ಬ ಮಾಡ್ಬೋದು ಅನ್ನೋ ಒಂದು ಯೋಚನೆ ಮಾಡಿದ್ರು ನಮ್ಮ ನಾಯಕರು. ಆದ್ರೆ ಈಗಿರ್ತಕ್ಕಂಥ ನಾಯಕ, ಈಗಿರ್ತಕ್ಕಂಥ ಎಂ ಎಲ್ ಎ ಬರೀ ಒಂದು ದಿವಸ ಹಬ್ಬಕ್ಕೋಸ್ಕರ ನಾವೆಲ್ಲರೂ ಕೈ ಚಾಚಿ, ಕೆಲವರೆಲ್ಲ ಕೈ ಚಾಚಿ ನಾವು ಮೋಸವಾಗಿದ್ದೀವಿ. ಅದು ನಿದರ್ಶನ ಕೂಡ ಈ ನಾಯಕರಲ್ಲೇ. ಈ ನಾಯಕರುಗಳು ಇವತ್ತಲ್ಲಿ ಏನೇನ್ ದೊಂಬರಾಟ ನಡೀತಿತ್ತೋ ಆ ದೊಂಬರಾಟ ಎಲ್ಲ ಅವ್ರು ನಮ್ಗೆ ಹೇಳಿ ಮುಂದೆ ನಾವು ಚುನಾವಣೆ ಯಾವ ರೀತಿ ತಂತ್ರಗಾರಿಕೆ ಮಾಡ್ಬೇಕು ಅಂತೇಳಿ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದುವರಿಯೋಣ. ಅವ್ರ ಜೊತೆ ಕೈ ಜೋಡಿಸಿ.
ಅರ್ಧ ತಗೊಂಡು ಉಗಿಸ್ಕೊಳ್ಳೋಂಥದ್ದು ನಮ್ಗೇನ್ ಕರ್ಮ ಇಲ್ಲ. ನಾವು ನಿಷ್ಠಾಂತವಾಗಿ ಜನರಿಗೆ ಮಾತು ಕೊಟ್ಟಿದ್ದೀವಾ, ಮಾತು ಪ್ರಕಾರ ಈಗ ನೋಡಿ, ಈಗ ಎಂ ಸಿ ಸುಧಾಕರ್ ಅವ್ರು ಬಂದ್ರೆ ಅವರು ನಾವು ಕೇಳ್ಬೋದು, ಅಣ್ಣ ಜನರಿಗೆ ನಾವು ಮಾತು ಕೊಟ್ಟಿದ್ವಿ, ನೀವು ಸವಲತ್ತು ಮಾಡ್ತೀವಿ ಅಂತ ಹೇಳಿದ್ವಿ, ನೀವು ಮಾಡ್ಕೊಡಿ ನಮಗೆ. ಅವರು ಜೆ ಕೆ ಕೃಷ್ಣಾರೆಡ್ಡಿ ಹಂಗಲ್ಲ, ಹೌದಾ ಮಾಡೋಣ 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 ಮಾಡೋಣ, ಇಲ್ಲಿ ಐದು ವರ್ಷ ಆಗೋಯ್ತು. ಅದರಿಂದಾಗಿ ಐದು ಈ ಟರ್ಮ್ ಐದು ವರ್ಷ ಆಯ್ತು, ಲಾಸ್ಟ್ ಟರ್ಮ್ ಐದು ವರ್ಷ ಆಯ್ತು ನೋಡ್ರಿ. ಟೋಟಲ್ ಹತ್ತು ವರ್ಷ. ಹತ್ತು ವರ್ಷದಲ್ಲಿ ಯಾರೇನು ಉದ್ಧಾರ ಆಗಿದೆ, ತಮ್ಮ ತಮ್ಮ ಜೀವನದಲ್ಲಿ ತಾವೇ ಕಣ್ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ನಾವು ನಾವು ಸ್ವತಃ ನಾನು ನಾನು ಕನ್ನಡಿ ಮುಂದೆ ನಿಂತ್ಕೊಂಡು ತೂಕ್ ಅಂತ ಹೇಳ್ಬಿಟ್ಟು ನಾವು ಊದ್ಕೊಳ್ಳೋಂಥ ಪರಿಸ್ಥಿತಿ ನಮಗೆ ಬಂತು. ಏನೋ ಅದೇನು ನಮಗೆ ಉದ್ಧಾರ ಆಗಿಲ್ಲ. ಇವತ್ತು ಈ ಎಲ್ಲಾ ಕಾರ್ಯಕರ್ತರು ಹೊಸೊಬ್ರು ಹಳೊಬ್ರು ನೋಡ್ರಿ, ನಮ್ಗೆ ಎನರ್ಜಿ ಬಂದಿದೆ. ನಾವು ಹೊಸೊಬ್ರು, ನಮ್ಗೆ ಆಲ್ರೆಡಿ ನಮ್ಗೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಒಂದು ಎನರ್ಜಿ ಕೊಟ್ಟಿದ್ದಾರೆ. ನೀವು ಹಳೆಯವರೆಲ್ಲ, ಹಳೆ ಜನರೆಲ್ಲ ಅಲ್ಲಿ ಸೇರಿ ನಮ್ಗೊಂದು ಎನರ್ಜಿ ಕೊಡ್ತಾ ಇದ್ದೀರಾ, ನಮ್ಗೆ ಬಹಳ ಸಂತೋಷವಾಗ್ತಾ ಇದೆ. ಈಗ ಕೈಗೆ ಕೈ ಬಲ ಮಾಡಿಕೊಂಡು ಮುಂದೆ ಹೋಗೋದು ಒಂದು ಒಂದು ಸಾಗಣ. ಈಗ ಆಲ್ರೆಡಿ ಕೌಂಟ್ ಮಾಡ್ತಾ ಇದ್ವಿ ನೀವು ಎಂತ ಎಂತ ಲೀಡರ್ಸ್ ಬರ್ತಾ ಇದ್ರು. ಮುಂದೆ ಬರೋ ದಿನಗಳಲ್ಲಿ ಈಗ ಹತ್ರದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಪ್ರೋಗ್ರಾಮ್ ಸಂದರ್ಭದಲ್ಲಿ ಸುಮಾರು ಲೀಡರ್ಸ್ ಟೌನ್ ಅಲ್ಲೂ ಸಹ, ಅದರಲ್ಲೂ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಏನು ಜೆ ಡಿ ಎಸ್ಗೆ ಲಾಸ್ಟ್ ಟೂ ಟೈಮ್ ವರ್ಕ್ ಮಾಡಿದ್ರು, ಒಟ್ಟಾರೆ ಶಿಫ್ಟ್ ಆಗ್ತವೆ. ಒಂದೇ ದೋಣಿ ಟೈಟಾನಿಕ್. ಈಗ ಟೈಟಾನಿಕ್ ಸಿನಿಮಾ ನೋಡಿದಿರಲ್ಲ, ಜೆ ಡಿ ಎಸ್ ಟೈಟಾನಿಕ್ ಹಡಗು ಹೆಂಗ್ ಮುಳುಗೋಗುತ್ತೆ, ಆ ರೀತಿ ನಾವು ಮುಳುಗಿಸೋ ಕೆಲಸ ಮಾಡಬೇಕು ಚಿಂತಾಮಣಿಯಲ್ಲಿ. ಮುಂದಿನ ಬರೋ ದಿನಗಳಲ್ಲಿ J D S secular, S J D S secular ಅನ್ನೋ ಶಬ್ದ ನಮ್ಗೆ ಕೇಳಿ ಬರಬಾರದು. ಮುಂದಿನ ಚುನಾವಣೆಯಲ್ಲಿ ಡಿಕ್ಲೇರು, ಮುಂದೆ ಇನ್ನ ನೆಕ್ಸ್ಟ್ ಟೈಮ್ ಐದು ವರ್ಷಕ್ಕೂ ಡಿಕ್ಲೇರ್ ಮಾಡಿ ನಾವು ಫೈನಲೈಸ್ ಮಾಡೋಣ. ಪತ್ರಕರ್ತರೇ, ಜನಸಾಗರನ ಸ್ವಲ್ಪ ಕವರ್ ಮಾಡಬೇಕು ಅಂತ ನಿಮ್ಮೆಲ್ಲ.